ನಮಸ್ಕಾರ, ನಾನು ನಿಮ್ಮ j.m.rajashekhara ಮಾತಾಡೋದು. ಇವತ್ತಿನ ವಚನಕಾರ ನಿಜ ಶರಣ ಅಂಬಿಗರ ಚೌಡಯ್ಯನ ವಚನ ಪಾಂಡವ ದಿನಪತ್ರಿಕೆಯಲ್ಲಿ ಏನು ಅಂತ ಪ್ರಕಟ ಆಗಿದೆ ಅಷ್ಟು ಮಾತ್ರ ನಾನು ಹೇಳ್ತೇನೆ ಇವಾಗ. ಅಜಾತನ ನೊಲಿಸದೊಡೆ ಅದೇ ಥರ ಮಂತ್ರ, ಅದೇ ಥರ ಮಂತ್ರ, ಅದೇ ತರಾಗಮ ಹೇಳಿರೋ, ಅದಾವ ಮುಖದಲ್ಲಿ ಲಿಂಗ ಬಂದಿಪ್ಪುದೋ, ರೂಪಿಲ್ಲದಾತ ನಿಮ್ಮ ಮಾತಿಂಗೆ ಬಪ್ಪನೆ, ಅದೇ ಥರ ಮಾತೆಂದ ನಂಬಿಗರ ಚೌಡಯ್ಯ. ಈ ರೀತಿ ದಿನವಹಿ ಪಾಂಡವ ದಿನಪತ್ರಿಕೆಯ ಮೂಲಕ ಅಂಬಿಗರ ಚೌಡಯ್ಯನವರ ಪ್ರಸಾರ ವಚನ ಕ್ರಾಂತಿ ನಡೀತಾ ಇದೆ. ತಾವು ದಯವಿಟ್ಟು ಆ ವಚನಗಳನ್ನು ಅಧ್ಯಯನ ಮಾಡಿ, ಕೊನೆ ಪಕ್ಷ ಆ ವಚನಗಳನ್ನು ಹೇಳುವಂಥ ರೂಢಿಯನ್ನಾದರೂ ನಾವು ಮಾಡಿಕೊಳ್ಳೋಣ ಅಂತ ಆಶಿಸ್ತಾ, ದಯವಿಟ್ಟು j.m.rajashekhara ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.